ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಮೂವತ್ತೇಳನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಇವತ್ತು ಯಾರ್ಯಾರು ನೋಡಿದ್ದಾರೆ ಕೇಳಿದ್ದಾರೆ ನೋಡೋಣ. ಎಂದಿನಂತೆ ಶಿರಾದ ಪ್ರಕಾಶ್ ಅವರು, ನೆಕ್ಸ್ಟ್ ಅರ್ಪಿತಾ, ನೆಕ್ಸ್ಟ್ ಸುಮನ್, ಸುಜೀತ್, ರಶ್ಮಿ, ಗಣೇಶ್ ಬಳ್ಳಾರಿಯಿಂದ ಕೇಳಿದ್ದಾರೆ, then Raju, Girish, next Sanjay ಪುಣೆಯಿಂದ ಕೇಳಿದ್ದಾರೆ ಮತ್ತು ವೆಂಕಟೇಶ್. ಕಾರ್ಯಕ್ರಮ ಶುರು ಮಾಡೋಣ. ನಲವತ್ತಾಗಬೇಕು ಸ್ನೇಹಿತರೆ, ಮೂವತ್ತೇಳು, ಇನ್ನು ಮೂರಾದ ತಕ್ಷಣ ಖಂಡಿತ ರಿಂಗ್ ಬಗ್ಗೆ ತೆಗೆದುಕೊಂಡು ಬರುವೆ. ಖಾಪರ್ಡೆ ಡೈರಿ, ಸಾಯಿ ಕಾಲದಲ್ಲಿ ಬರೆದಿರತಕ್ಕಂತಹ ಡೈರಿ ನಾನು ಮರೆತಿಲ್ಲ, ಅದನ್ನು ಸಹ ಶುರು ಮಾಡೋಣ. ಒಂದು ಫಾರ್ಟಿ ದಾಟಿಸೋಣ ಅಂತ ಅಂದ್ಕೊಂಡಿದ್ದೀನಿ ಬಾಬಾ ಕೃಪೆಯಿಂದ, ಆಯಿತಾ? Nine eight four double five three four zero three two Akkalakote Ananya Jyothi ಪುಸ್ತಕ ಬೇಕಾದವರು ನೀವು ನಿಮಗೆ ಕಾಲ್ ಮಾಡಿ ಪುಸ್ತಕ ಪಡೆಯೋ ಬಗ್ಗೆ ಕೇಳ್ಕೊಳ್ಳಿ, ಹೇಳ್ತೇನೆ. Nine hundred and forty copies sold, ಇನ್ನು ಸಿಕ್ಸ್ಟಿ ಕಾಪೀಸ್ ಇದೆ, ಆಯಿತಾ? ಶುರು ಮಾಡೋಣ. ಪ್ರಕಾಶ್ ಶಿರಾ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಪ್ರಕಾಶ ಮೂವತ್ತ ನಾಲ್ಕು, ತರ್ಟಿ ಫೋರ್. ಗುರುವಾರದಂದು ನನ್ನ ನಾಮ ಜಪದೊಂದಿಗೆ ಭತ್ತದ ಹರಳನ್ನು ಹಂಚಿ ನಿಮಗೆ ಲಾಭ ಉಂಟಾಗುತ್ತದೆ. ಹರಳಿಗೆ ಹರಳು ಅಂತ ಬರೆದಿದ್ದಾರೆ, ಹಳ್ಳು ಬರುತ್ತಲ್ವಾ, ಭತ್ತದ ಹರಳನ್ನು ಹಂಚಬೇಕಂತೆ ಗುರುವಾರ. ಬಾಬಾ ಹೇಳ್ತಾ ಇದ್ದಾರೆ, ನಾಮ ಜಪ ಮಾಡಿಕೊಂಡ ಹಂಚಬೇಕಂತೆ. Prakash, hope Baba answered your question. Next Arpita one forty six. ನಿನ್ನ ಸಮಸ್ಯೆ ಏನಿದೆ ಗೊತ್ತಿದೆ ನಿನಗೆ, ನನಗಲ್ಲ, ಬಾಬಂಗೂ ನಿಮಗೆ ಗೊತ್ತು ಅಷ್ಟೇ ಗೊತ್ತು. ಅರ್ಪಿತಾ ನೂರ ನಲವತ್ತಾರು ಏನು ಹೇಳ್ತಾ ಇದ್ದಾರೆ ನೋಡೋಣ. ಬಾಬಾ, ನಿನಗಾಗಿ ನೀನು ಚಿಂತಿಸಬೇಡ, ಕಷ್ಟಪಡುವವರ ಬಗ್ಗೆ ಚಿಂತಿಸು, ಅವರಿಗೆ ಸಹಾಯ ಮಾಡು, ನನ್ನ ಅನುಗ್ರಹ ನಿನಗೆ ಯಾವಾಗಲೂ ಇರುತ್ತದೆ ಅಂತ ಬರ್ತಾ ಇದೆ ಅರ್ಪಿತಾ. ಕೆಲವು ಸಲ ಹಾಗೆ ಆಗುತ್ತಲ್ವಾ, ನಾವು ನಮ್ಮ ಬಗ್ಗೆ ಭಾಳ ಚಿಂತೆ ಮಾಡ್ಕೊಂಡು ಬೇರೆಯವ್ರ ಬಗ್ಗೆ ಕೇರೆ ಮಾಡಲ್ಲ. ಬಾಬಾ ಹಾಗೆ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿನಗಾಗಿ ನೀ ಏನು ಚಿಂತೆ ಮಾಡೋಣ ಇದನ್ನೇ, ಬೇರೆಯವ್ರ ಬಗ್ಗೆ ಚಿಂತೆ ಮಾಡು ಅಂತ ಹೇಳ್ತಾ ಇದ್ದಾರೆ ಅರ್ಪಿತಾ. ನೆಕ್ಸ್ಟ್ ಸುಮನ್ ಇಪ್ಪತ್ನಾಲ್ಕು, ಟ್ವೆಂಟಿ ಫೋರ್. ನಿಮ್ಮಷ್ಟೇ ಕುತೂಹಲ ನನಗೂ ಇದೆ. ಇಪ್ಪತ್ನಾಲ್ಕು ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ಸುಮನ್ ಅವರೇ, ಕಾಲವು ಅಮೂಲ್ಯವಾದದ್ದು, ಧ್ಯಾನಪೂರ್ವಕವಾಗಿ ನನ್ನ ಚರಿತ್ರೆಯನ್ನು ಪಠಣ ಮಾಡಿ ಅಂತ ಬರ್ತಾ ಇದೆ ಸುಮನ್. ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು, ಸೊ ಈ ಥರ ಬಂದಿದೆ. ನೆಕ್ಸ್ಟ್ ಸುಜೀತ್ ನೂರ ಎಂಬತ್ನಾಲ್ಕು. ಸುಜೀತ್ ಜಾಬ್ಗೋಸ್ಕರ ಕೇಳಿದ್ದ, ಜಾಬ್ ಚೇಂಜ್ ಮಾಡಬೇಕು, ಚೇಂಜ್ ಮಾಡಬೇಕಾ ಬೇಡವಾ ಅಂತ ಕೇಳಿದ. One eighty four. ನಿಮ್ಮ ಆರೋಗ್ಯವು ತಪ್ಪದೇ ಸುಧಾರಿಸುತ್ತದೆ, ಭಯಪಡಬೇಡ, ನಾನಿದ್ದೇನೆ. ಏನು ಗುರುಗಳೇ ಜಾಬ್ ಬಗ್ಗೆ ಕೇಳಿದ್ದೀನಿ, ಆರೋಗ್ಯ ಬಗ್ಗೆ ಹೇಳ್ತಾ ಇದ್ದಾರೆ. ಆರೋಗ್ಯ ಅಂದರೆ ಇಲ್ಲಿ ಜಾಬೇ ಅಲ್ವಾ, ಆ ಥರ ಅರ್ಥೈಸ್ಕೋಬೇಕು ನಾವು. ಸೊ ಕಳವಳ ಪಡಬೇಡ, ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ Sujith. Rashmi one seventy nine, ತಮ್ಮ ಮಗಳ ಬಗ್ಗೆ ಕೇಳಿದರು ರಶ್ಮಿ ಅವರು.
ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮಗೆ ಒಳ್ಳೆಯ ಸಂತೋಷ ಉಂಟಾಗಬಹುದು, ಏನೂ ಬಾಧೆ ಇಲ್ಲ, ನಾನಿದ್ದೇನಲ್ಲ. ನೋಡಿ ಬಾಬಾ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಕೆಲವು ಸಲ ನಾವು ಭಾಳ ವ್ಯಾಕುಲ ಮಾಡ್ತೀವಿ, ಹಾಂ ಕೊಟ್ಟರೆ ಬಾಬಾ, ಕೊಡದಿದ್ರೆ ಬಾಬಾ, ಅಲ್ಲದೆ ನನ್ನ ಸೆಂಟೆನ್ಸಿಗೆ ಬರ್ತೀನಿ. ಇದ್ದಾರೆ ಕೆಲವರು, ಒಳ್ಳೇದಾದರೆ ಬಾಬಾಗೆ ಆರತಿ ಮಾಡ್ತೀನಿ, ಇಲ್ಲದ್ರೆ ಆರತಿ ಮಾಡೋಲ್ಲ ನಾನು ಬಾಬನಿಗೆ ಅಂತ. ಬಾಬಾ ನಮ್ಮ ಆರತಿ ಕಾಯ್ಕೊಂಡು ಕೂತಾನೇನ್ರಿ ಎಂಥ ಹೆಡ್ಡರು ನೋಡಿ ಮನುಷ್ಯರು ಅಲ್ವಾ. ನೀವು ಆರತಿ ಬಾಬಾಗೆ ಮಾಡ್ತಿದ್ರೆ ನಿಮಗೆ ಲಾಸು ಅಲ್ವಾ, ಕರೆಕ್ಟ್ ಅಲ್ವಾ? ಕೆಲವ್ರು ಹಾಗೇನೆ, ಇವತ್ತು ಗುಡ್ ನ್ಯೂಸ್ ಕೇಳಿದ್ರೆ ಶಿರಡಿಗೆ ಹೋಗ್ತೀನಿ, ಗುಡ್ ನ್ಯೂಸ್ ಕೇಳಕ್ಕೆ ಶಿರಡಿಗೆ ಹೋಗಲ್ಲ. ಶಿರಡಿಗೆ ಹೋಗೋದಕ್ಕೆ ನೀವು ಯಾರ್ರೀ? ಕೋಟೆ ಇಟ್ಕೊಂಡವ್ರು ಹೋಗೋಕ್ಕಾಗ್ತಾ ಇಲ್ಲ, ಅವ್ರು ಕರಿಬೇಕು, ಬನ್ನಿ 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 ಅಂತ ಅಲ್ವಾ. ಅವ್ರ ಆಜ್ಞೆ ಇಲ್ದಂಗೆ ಒಂದು ಹುಲ್ಕಡ್ಡಿನೂ ಅಳ್ಳಾಡಲ್ಲ. ಮನುಷ್ಯ ಯೋಚನೆ ಮಾಡ್ಬೇಕಾದ್ರೂ ತಾರ್ಕಿಕವಾಗಿ, ಬುದ್ಧಿಮಟ್ಟವಾಗಿ ಮತ್ತು ಬ್ರಾಡ್ ಮೈಂಡೆಡ್ ಯೋಚನೆ ಮಾಡಬೇಕು ಅಲ್ವಾ. ನೋಡಿ ಎಷ್ಟು ಕಲಿಸ್ತಾ ಇದ್ದಾರೆ ಬುದ್ಧಿ Baba. Ganesh Ballari seven twenty nine. ನೋಡೋಣ ಗಣೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. Seven hundred twenty nine. ಮಳೆಗಾಲ ಹೋಯ್ತು, ಬಿಸಿಲು ಮತ್ತೆ ಬಿದ್ದಿದೆ, ಗುಡ್ ಸಿಗ್ನಲ್. ಶುದ್ಧ ಮನಸ್ಸಿನಿಂದ ಪ್ರಶ್ನೆ ಹಾಕಿದರೆ ಬಾಬಾ ಒಳ್ಳೆ ಉತ್ತರ ಪ್ರಸಾದಿಸುತ್ತಾರೆ. ಬಾಬಾರವರ ಕರುಣೆ ನಿಮ್ಮ ಮನೆ ನಿಮ್ಮ ಮೇಲಿದೆ. ನೋಡಿ, ಶುದ್ಧ ಮನಸ್ಸಿಂದ ನೀವು ಪ್ರಶ್ನೆಗಳು ಕೇಳಬೇಕು. ಅವ್ರನ್ನ ಕೇಳಿದೆ ಹಂಗೆ ಹೇಳಿದರು, ಇವ್ರನ್ನ ಕೇಳಿದೆ ಹಿಂಗೆ ಹೇಳಿದರು, ಈ ಸಲ ಬಾಬಾ ಏನು ಹೇಳ್ತಾರೆ, ಎಲ್ಲ ಮುಗೀತು ಬಾಬಾ ನೆಕ್ಸ್ಟ್ ನೋಡೋಣ. ಚಾಯ್ಸ್ ಮಾಡಬೇಡಿ, Baba is not a choice ಅಲ್ವಾ. ಏನಪ್ಪ ಉಮೇಶ್ ಅವರು ಬಾಬಾನ ಕಂಡು ಬಾಬನ ಜೊತೆ ಮಾತಾಡಿ ಬಂದಂಗೆ ಮಾತಾಡ್ತಾ ಇದ್ದಾರೆ ಅಂತ ನೀವು ತಪ್ಪಾಗಿ ಅರ್ಥೈಸ್ಕೊಳ್ಬೇಡಿ. ನಾವು ಸಚ್ಚರಿತೆ ಓದಿದಾಗ ಅದು ಒಳ್ಳೆ ಸೈಕಾಲಜಿ ಪುಸ್ತಕ. ಅದು ಸಚ್ಚರಿತೆ ನಿಮ್ಮ ಸಮಸ್ಯೆ ಯಾವ್ದಾರಿದ್ರೆ ನೀವು ರ್ಯಾಂಡಮ್ ಆಗಿ ಒಂದು ಪೇಜಸ್ ತೆಗೆದು ನಿಮ್ಮ ಸಮಸ್ಯೆಗೆ ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಓದಿ, ನಿಮ್ಗೆ ಆನ್ಸರ್ ಖಂಡಿತ ಸಿಗುತ್ತೆ ನಿಮ್ಮ ಸಮಸ್ಯೆಗೆ. Satcharita is not only biography of Saibaba, it is a good psychology book. Okay Ganesh ಅವರೇ, ನಿಮ್ಮ ಆನ್ಸರ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ರಾಜು ಬಂಟ್ವಾಳದಿಂದ ನಾನ್ನೂರ ನಲವತ್ತೊಂದು, ಫೋರ್ ಫಾರ್ಟಿ ಒನ್. ನೋಡಿ ಅವರವ್ರ ಉದ್ಯೋಗ ಅವರವರಿಗೆ ಅಲ್ವಾ. ಫೋರ್ ಫಾರ್ಟಿ ಒನ್, ನಾನ್ನೂರ ನಲವತ್ತ ಒಂದು. ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು. ನೀನು ವಿದ್ಯೆಯಲ್ಲೇ ಮುಂದುವರೆದು ಅಭಿವೃದ್ಧಿ ಹೊಂದುವೆ. ಎಜುಕೇಷನ್ ಏನೋ ಇದರಲ್ಲಿದ್ದರೆ ನೀವು ರಾಜು ಅವರೇ ಅದರಲ್ಲೇ ಮುಂದುವರಿಬೇಕಂತೆ ಬಾಬಾ ಹೇಳ್ತಾ ಇದ್ದಾರೆ. ಯಶಸ್ಸು ಸಿಗುತ್ತೆ ನಿಮಗೆ. ಗಿರೀಶ್ ನೂರ ಹನ್ನೊಂದು. ಗಿರೀಶ್ ಅವರೇ, ಊರ ಹೆಸರು ಮೆನ್ಷನ್ ಮಾಡಿಲ್ಲ, ಬರೀ ನೂರ ಹನ್ನೊಂದು ಅಂತ ಹೇಳಿದ್ದೀರಿ. ಓಕೆ, ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರ್ತೇನೆ. ನೋಡಿ ಬಾಬಾ ನಿಖರವಾಗಿ ಹೇಳ್ತಾರೆ. ಒಬ್ಬರ ಕಾಲು ಮುರಿ, ಒಬ್ಬರಿಗೆ ಕೈ ಮುರಿ, ಒಬ್ಬರಿಗೆ ಚೆನ್ನಾಗಿ ಆಗದೆ ಮಾಡು ಅಂತ ಅಂತಾರೆ ಬಾಬಾ. ಅಂಥ ಟೈಮಲ್ಲಿ ನಿಮ್ಮ ಜೊತೆಗಿರಲ್ಲ. ಯಾಕೆ ನಿಮ್ಮ ಗುಣನಡತೆನೇ ಸರಿಯಿಲ್ಲ. ನಮ್ಮ ಮನೇಲಿ ಎಲ್ಲವೂ ಅದೇ ನನ್ನ ತಾಯಿ ಮೊದಲುಗೊಂಡು ಹೇಳ್ತೀನಿ, ಹೇಳ್ತಾರೆ ಕ್ರೋಧ ಉಂಟಾದರೆ ಅವೆಲ್ಲ ನಿನ್ನ ತೊಳೆಯೋಕ್ಕೆ ಬರುತ್ತೆ ಕ್ರೋಧ, ಕ್ರೋಧದಲ್ಲಿ ಪೂಜೆ ಮಾಡಬೇಡ ಅಂತ ಹೇಳ್ತಾರೆ ನಮ್ಮ ಮಮ್ಮಿ ಅಲ್ವಾ. ಕ್ರೋಧ ಇದ್ದಾಗ ಐದು ನಿಮಿಷ ಧ್ಯಾನ ಮಾಡು ಅಲ್ವಾ. ಅವ್ರು ಇವ್ರನ್ನ ಬೈಕೊಂಡು ಪೂಜೆ ಮಾಡಿದರೆ ಪೂಜೆ ಫಲ ಸಿಗಲ್ಲ, ಮೆಕ್ಯಾನಿಕಲ್. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಅಂತ ಅಲ್ವಾ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ತಾರೆ. ಹುಣಸೆ ಹಣ್ಣು ನೀರು ಬೇಕು ಸಾರು ಮಾಡೋಕ್ಕೆ, ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದರೆ ಆ ನೀರು ಹೋಗ್ಬಿಡುತ್ತಲ್ಲ, ಹಾಗೆ ವೇಸ್ಟು ಅಂತ.
ಓಕೆ, ಸಂಜಯ್ ಪುಣೆಯಿಂದ ನೂರ ಅರವತ್ನಾಲ್ಕು. ಯಾರೋ ಏನೋ ಹೇಳಿದರೆಂದು ಗಾಬರಿಯಾಗಿ ಅವರೊಂದಿಗೆ ವಿರೋಧವನ್ನು ಬೆಳೆಸಿಕೊಳ್ಳಬೇಡಿ. ಬಾಬಾ ಚರಿತ್ರೆಯನ್ನು ನಿತ್ಯ ಪಠಣ ಮಾಡಿ, ನಿಮ್ಮ ಜೀವನದಲ್ಲಿ ಸುಗಮವಾಗಿ ಅಭಿವೃದ್ಧಿಯನ್ನು ಹೊಂದುತ್ತಿ, ಎಲ್ಲರೂ ಮಿತ್ರರಾಗುತ್ತಾರೆ. ನೋಡಿ, ಕೆಲವು ಸಲ ಕೇಳೋದು ಜಾಸ್ತಿ, ಕಿವಿ ಕಚ್ಚೋದು ಮಾತು ಕೇಳೋದು ಜಾಸ್ತಿ ಅಲ್ವಾ? ಇಬ್ಬರು ಯಾರೋ ಚೆನ್ನಾಗಿದ್ದಾರೆ ಅಂದರೆ ಒಬ್ಬರು ಬರ್ತಾರೆ ಆಗಲೇ ಕೊಕ್ಕೆ ಹಾಕಕ್ಕೆ ಅಲ್ವಾ? ಆದ್ದರಿಂದ ನಾವು ಚೂಸಿ ಸ್ನೇಹ ಮಾಡಬೇಕು. ಚೂಸಿ ಸ್ನೇಹ ಮಾ ಆಯ್ಕೆ ಮಾಡಿ ಸ್ನೇಹ ಮಾಡಿದಾಗ ಯಾರು ಏನೇ ಬಂದರೂ ಇವ್ರು ಹೇಗಂತ ನಿಮಗೆ ಗೊತ್ತಿರುತ್ತೆ, ಅವ್ರು ಹೇಗಂತ ನಿಮಗೆ ಗೊತ್ತಿರುತ್ತೆ. ಅವ್ರಿವ್ರ ಮಾತು ಕೇಳ್ಕೊಂಡು ಅಮೂಲ್ಯವಾದ ಸ್ನೇಹ ಕಳ್ಕೊಳ್ಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಸಂಜಯ್ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೋ ಏನು ಹೇಳಿದ್ರಂತ ನೀವು ಒದ್ದಾಡಬಾರ್ದು, ಬಾಬಾ ಜೊತೆ ಪಠಣ ಮಾಡು, ಎಲ್ಲ ಅಭಿವೃದ್ಧಿಗೆ ಶತ್ರುಗಳು ಮಿತ್ರ ಆಗ್ತಾರೆ ಅಂತ ಬರ್ತಾರೆ ಸಂಜಯ್. ವೆಂಕಟೇಶ್ ಎರಡು ನೂರ ಎಪ್ಪತ್ತೈದು, ಟೂ ಸೆವೆಂಟಿ ಫೈವ್. ನೋಡೋಣ ವೆಂಕಟೇಶ್ ಅವರೇ. ಸರ್ವರಿಗೂ ಸರ್ವವನ್ನು ಕಾಲವೇ ನಿರ್ಣಯಿಸುತ್ತದೆ, ಆದರೆ ನನ್ನ ಆರಾಧನೆಯಿಂದ ಕಾಲವು ನಿನ್ನ ನೀನು ಮಾಡಲಾರದು. ಕಾಲವೇ ನನ್ನ ನಾಮರೂಪವಾಗಿರುವುದು. ಟೈಮ್ ಬಗ್ಗೆ ಮೆನ್ಷನ್ ಮಾಡ್ತಾರೆ. ಅದಕ್ಕೆ ಕೆಲವು ಹಿರಿಯರು ವಾದ ಮಾಡೋಕ್ಕೆ ಹೋಗಲ್ಲ ಕಿರಿಯರ ಜೊತೆಗೆ ಅಲ್ವಾ? ಕಿರಿಯರು ಏನು ಬೈದರೂ ಪಾಪ ಬೈಸ್ಕೊಳ್ತಾರೆ, ನಿಂಗೆ ನಿಂಗೆ ಟೈಮ್ ಉತ್ತರ ಕೊಡುತ್ತೆ ಬಿಡಪ್ಪ ಅಂತ ಅಲ್ವಾ? ಯಾರಿಗೂ ಪರ್ಟಿಕ್ಯುಲರಾಗಿ ಹೇಳ್ತಾ ಇಲ್ಲ ಇಲ್ಲಿ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಕಾಲ ರೂಪದಲ್ಲಿ ನಾನು ಇರುವೇನು ಅಂತ. ಇಷ್ಟು ಹತ್ತು ಜನ ಇವತ್ತಾಗಿದ್ದಾರೆ. ಇನ್ನು ಎರಡು ಭಾಗ ಆದರೆ ನಲವತ್ತಾಗತ್ತೆ. ಎಲ್ಲ ಹೇಗೆ ನಡೀತಾ ಇದೆ ನಿಮ್ಮ ಜೀವನ? ದಯಮಾಡಿ ವೀಡಿಯೋ ಕಾಲ್ಗಳನ್ನು ಮಾಡಬೇಡಿ, ಕಟ್ ಮಾಡೋದಕ್ಕೆ ನಂಗೆ ಬೇಜಾರಾಗತ್ತೆ. ಏನಾದ್ರು ಪುಸ್ತಕ ಬೇಕಾದರೆ ಎಸ್ ಎಮ್ ಎಸ್ ಮಾಡಿ. ಕೆಲವರು ಎಷ್ಟು ಎಸ್ ಎಮ್ ಎಸ್ ಮಾಡಿ ಇದು ನಿಮ್ಮ ವಾಟ್ಸಪ್ ನಂಬರ ಅಂತ ಕೇಳ್ತಾರೆ. ಖಂಡಿತ ಈ ನಂಬರ್ ವಾಟ್ಸಪ್ ನಂಬರ್ ಇದು nine eight four double five three four zero three two. ಪುಸ್ತಕ ಬೇಕಾದ್ರೆ ಕೇಳಿ. ಸರ್ವೇ ಜನ ಸುಖಿನೋ ಭವಂತು. ಅನೇಕ ಕೆಲಸ ಕಾರ್ಯಗಳಿರೋದ್ರಿಂದ ಇವತ್ತು ಸ್ವಲ್ಪ ಫಾಸ್ಟ್ ಅನ್ನಿಸ್ತಾ ಇದೆ. ಪ್ರತಿ ಗುರುವಾರ ಹಾಗೆ ಹೇಳ್ಬಿಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಖಂಡಿತ ಮುಂದುವರಿಸೋಣ ಕಾರ್ಯಕ್ರಮ. ಸರ್ವೇ ಜನ ಸುಖಿನೋ ಭವಂತು.